ನಾವು ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ಏನೋ ಆಗುತ್ತೆ ಅಂತ ಅಂದ್ರೆ ಇದು ಯಾಕೋ ನಿದ್ರಾಮಯ್ಯನವರ ಸರ್ಕಾರ ಆಗಿದೆ.
ಅವರು
ಮೂರು ಉಪಚುನಾವಣೆಗಳಲ್ಲಿ ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ ಕೂಡ
ಸರ್ಕಾರ ಹೇಳ್ತಾರ,
ಸನ್ಮಾನ್ಯ ಅಧ್ಯಕ್ಷರೇ, ನ್ಯಾಯ
ನಮಗೆ ಬಹುಮತ ಕೊಟ್ಟಿರ್ತಕ್ಕಂಥದ್ದು.
ನೀವು ಹೋಗಿದ್ರೆ ಕುಂದುಕೊರತೆ ಕೇಳಿದ್ರೆ ವಕ್ಫ್ ಬೋರ್ಡ್ದಲ್ಲಿ ಅಲ್ಲೇ ಬರ್ತಾ ಇತ್ತು, ಅಲ್ಲೇ ಸಮಸ್ಯೆ ಬಗೆಹರ್ತಾ ಇತ್ತು. ಸನ್ಮಾನ್ಯ ಅಧ್ಯಕ್ಷರೇ, ವಕ್ಫ್ ಅನ್ನೋದು ಕುರಾನಲ್ಲೇ ಇಲ್ಲ. ಈ ಸರ್ಕಾರ ಬಂದಾಗ ಏನೇನೋ ಆಸೆ ಇಟ್ಕೊಂಡು ಈಗ ಜನಕ್ಕೆ ಅನ್ಸ್ತಾ ಇದೆ ಯಾಕಾದ್ರೂ ಈ ಸರ್ಕಾರ ಬಂತು ಅಂತ. ನ್ಯಾಯ ಮನೆ ನ್ಯಾಯ ಬೆಲೆ ಅಂಗಡಿಗೆ ಹೋದ್ರೆ
ಮೂರು ಉಪಚುನಾವಣೆಗಳಲ್ಲಿ ಮೂರು ಉಪಚುನಾವಣೆಗಳಲ್ಲಿ ನಮ್ಮನ್ನು ಗೆಲ್ಸವ್ರಣ. ಮೂರು ಉಪಚುನಾವಣೆಗಳಲ್ಲಿ ಗೆಲ್ಸಿರೋದು ನಾವು ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲ್ಸಗಳನ್ನ ನೋಡಿನೇ ಅಣ್ಣ.
ಆಮೇಲೆ ಮಾತಾಡಪ್ಪ ಗೌಡ್ರೆ, ಆಮೇಲೆ ಮಾತಾಡಿ, ಕೊಟ್ಟಿರೋದು ಅರ್ಧ ಗಂಟೆ.
ಇದು ಯಾರಿಗೂ ಕೂಡ ಬೇಸರ ಆಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಮೂರು ಉಪಚುನಾವಣೆಗಳಲ್ಲಿ ಕೂಡ ದೊಡ್ಡ ಬಹುಮತದಲ್ಲಿ ಗೆದ್ದು ಬಂದಿದ್ದೀವಿ.
ಗೌಡ್ರ
ಸಾರ್ವಜನಿಕರಿಗೆ ಬೇಜಾರಾಗಿದ್ದಿದ್ರೆ ತಿರಸ್ಕಾರ ಮಾಡ್ತಾ ಇದ್ರು
ಸಾಹೇಬ್ರೆ ಹೇಳ್ಬೇಕೆ
ಅವ್ರು ಮಾತಾಡ್ಲಿ, ಸರ್ಕಾರ ಉತ್ತರ ಕೊಡುವಾಗ ಅಲ್ಲಲ್ಲ, ಅವರು
ನಮ್ಮನ್ನ. ತಿರಸ್ಕಾರ ಮಾಡೋದು ಅವ್ರನ್ನ. ಸ್ಪೀಕರ್ ಅವರ ಇದನ್ನ ನಿಲ್ಲಿಸ್ತೀನಿ ಮೂರು ಉಪಚುನಾವಣೆಗಳಲ್ಲಿ ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ ಕೂಡ
ಸರ್ಕಾರ ಹೇಳ್ತಾರ,
ಸನ್ಮಾನ್ಯ ಅಧ್ಯಕ್ಷರೇ, ನ್ಯಾಯ ಬೆಲೆ ಅಂಗಡಿಗಳು,
ನಮಗೆ ಬಹುಮತ ಕೊಟ್ಟಿರ್ತಕ್ಕಂಥದ್ದು. ಪ್ರತಿ ಪ್ರತಿ ಮನೆ ಹಂಚಿದ್ದಾರೆ.
ಸರ್ಕಾರ ಉತ್ತರ ಕೊಡುವಾಗ ಹೇಳ್ತಾರೆ, ನೀವು ಕೂತ್ಕೊಳ್ರಿ, ಅವ್ರು
ನ್ಯಾಯ ಬೆಲೆ ಅಂಗಡಿ.
ಮನೆ
ಹೇಳ್ತಾರೆ.
ಮಹಾರಾಷ್ಟ್ರದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಆಗೈತಿ.
ಹಂಚಿದ್ದಾರೆ.
ನೀವು ನೀವು
ನಮ್ಮನ್ನಾಗಿಲ್ಲ.
ಮಹಾರಾಷ್ಟ್ರದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಆಗೈತಿ.
ಇವ್ರ ನಾಣ್ಯ ನಡೀಲಿಲ್ಲ ಸ್ವಾಮಿ ಅಲ್ಲಿ.
ತಿರಸ್ಕಾರ ಆಗಿಲ್ಲ.
ಕೂತ್ಕೊಳ್ರಿ, ಅವ್ರು ಮಾತಾಡ್ಲಿ, ಮಾತಾಡಕ್ ಅವಕಾಶ
ಸನ್ಮಾನ್ಯ ಅಧ್ಯಕ್ಷರೇ,
ಮನೆ
ಕೊಟ್ಟಿದ್ದೇವೆ.
ಈಗ
ಆಮೇಲೆ ಉತ್ತರ ಕೊಡುವಾಗ ಹೇಳ್ತಾರ,
ನಾನು
ಅಲ್ಲ, ತಿರಸ್ಕಾರ ಮಾಡೋರು ಅಂತಂದ್ರು ಬೇಸರ ಆಗಿಲ್ಲ.
ಡಿಟೇಲ್ ಆಗಿ ಉತ್ತರ ಕೊಡುವಾಗ ಎಲ್ಲವನ್ನು ಹೇಳ್ತಾರ, ಅವ್ರಿಗೆ ಮಾತಾಡಕ್ ಅವಕಾಶ ಕೊಡ್ರಿ, ನೀವು ಕೂತ್ಕೊಳ್ರಿ.
ಪ್ರಜಾಪ್ರಭುತ್ವದಲ್ಲಿ ಮತದಿಂದಾನೇ ಗೊತ್ತಾಗಂತದ್ದು ಪ್ರಜೆಗಳು ಯಾರ ಪರವಾಗವ್ರು ಅಂತೇಳಿ.
ಸರ್ಕಾರ ಉತ್ತರ ಕೊಡುವಾಗ ಎಲ್ಲವನ್ನು ಹೇಳ್ತಾರ.
ಪ್ರಜೆಗಳು ನಮ್ಮ ಪರವಾಗಿ ಮತ ಹಾಕವ್ರೆ.
ಆಯ್ತು ಆಯ್ತು, ನೀವು
ಇವ್ರು ನಂಬ್ಲಿಲ್ಲ,
ಅಧ್ಯಕ್ಷರೇ
ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಏ
ಇವ್ರು ಸುಳ್ಳು ಮೋಸನ ನಂಬ್ಲಿಲ್ಲ. ಇವ್ರು ಸುಳ್ಳು
ಒಂದೇ ನಿಮಿಷ ಒಂದೇ ನಿಮಿಷ.
ನೀವು ನೀವು ಕೂತ್ರಿ,
ಮೋಸನ ಚುನಾವಣೆಯಲ್ಲಿ ನಂಬ್ಲಿಲ್ಲ.
ಈಗ
ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ್ಲಿ,
ಉಪಚುನಾವಣೆಯಲ್ಲಿ ಮನೆ ಮನೆಗೆ ಹಂಚಿದ್ರು,
ಈಗ
ನೀವು ಕೂತ್ಕೊಳ್ರಿ, ಆಮೇಲೆ ಮಾತಾಡ್ತಾರೆ.
ಮನೆ ಮನೆಗೆ ಹಂಚಿದ್ರು ಅಧ್ಯಕ್ಷರೇ.
ನೀವು ನೀವು ಕೂತ್ಕೊಳ್ರಿ.
ನೀವೇನ್ ತಾಂಬೂಲ ಕೊಟ್ಟು ಬಂದ್ರ? ನನಗೇನು ನಮ್ಮ ಹೊಸಕೋಟೆ ಶಾಸಕರು ಕೇಳಿದ್ ನನಗೇನು ಬೇಜಾರಿಲ್ಲ. ಅದಕ್ಕೆ ಪ್ರಾರಂಭದಲ್ಲೇ ನಾನು ಹೇಳಿದೆ,
ನೀವು ತಾಂಬೂಲ ಕೊಡಲ್ಲ, ಯಾರೂ ತಾಂಬೂಲ ಕೊಡಲ್ಲ.
ನಾನು ಪ್ರಾರಂಭದಲ್ಲೇ ಹೇಳಿದೆ,
ಎಲ್ಲಾರು ಸತ್ಯ ಹರಿಶ್ಚಂದ್ರ ಯಾರೂ ಇಲ್ಲ ಇಲ್ಲಿ.
ಗೌಡ್ರ ಗೌಡ್ರ ಸರ್ಕಾರ ಗೌಡ್ರ ಸರ್
ಏನ್ ತಾಂಬೂಲ ಕೊಟ್ ಗೆಲ್ಲಕ್ಕೆ ಅದು ಹೋತು ಕಾಲ ತಾಂಬೂಲದ್ದು.
ಸರ್ಕಾರ ಉತ್ತರ ಕೊಡುವಾಗ ಹೇಳ್ತಾರ, ಅವ್ರು ಮಾತಾಡಕ್ ಅವಕಾಶ ಕೊಡ್ರಿ,
ನಾನು ಅದಕ್ಕೆ ನನಗೇನು ಬೇಜಾರಿಲ್ಲ ಗೌಡ್ರೆ, ಬೇಜಾರೇನಿಲ್ಲ.
ಮಾತಾಡ್ರಿ.
ನಾನು ಅದಕ್ಕೆ ಪ್ರಾರಂಭದಲ್ಲೇ, ಒಂದ್ ನಿಮಿಷ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆಮೇಲೆ ಮಾತಾಡ್ತೀನಿ, ಹಾ ಬಿಡಿ. ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ ಮದವೇರಿದಾಗ ಅಂತ. ಈಗ ಮೂರ್ ಚುನಾವಣೆ ಗೆದ್ದಿದ್ದಾರೆ ಅಂತ ಸಂತೋಷ ನನ್ಗೇನು. ನಾವು ಹದಿನೆಂಟು ಬೈ ಎಲೆಕ್ಷನ್ ಗೆದ್ದಿದ್ದೀರಿ, ಯಾಕೆ ನಮ್ಮನ್ನ ಜನ ತಿರಸ್ಕಾರ ಮಾಡಿ ಅರವತ್ತಾರಕ್ಕೆ ತಂದ್ರು? ಬಿಟ್ಬಿಡಿ. ಅದಕ್ಕೆ ಅದಕ್ಕೆ ನಾನು ಹೇಳಿದ್ದು ನ್ಯಾಯ ಬೆಲೆ ಅಂಗಡಿಗಳು ಬಿ ಪಿ ಎಲ್ ಇರೋದು ಎ ಪಿ ಎಲ್ ಆಗಿದೆಯಾ ಅಂತ ಕ್ಯೂ ನಿಂತ್ಕೊಬೇಕು ಇವತ್ತು. ಹಾಲಿನ ಸಬ್ಸಿಡಿ ಸಿಕ್ಕಿಲ್ಲ ಅಂತೇಳಿ ಸೊಸೈಟಿಗಳ ಮುಂದೆ ಕ್ಯೂ, ನೆರೆ ಬರ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಕಚೇರಿಗಳ ಮುಂದೆ ಕ್ಯೂ, ವರ್ಕಾಸ್ತಿ ಅತಿಕ್ರಮಣ ಆಗಿದೆ ಅಂತೇಳಿ ಸಾವಿರಾರು ಜನ ವಕ್ಫ್ ಆಸ್ತಿ ಅತಿಕ್ರಮ ಅಂತೇಳಿ ಇವತ್ತು ಡಿ ಸಿ ಆಫೀಸ್ ಮುಂದೆ ಕ್ಯೂ. ಎಲ್ಲಿ ನೋಡಿದ್ರು ಕ್ಯೂ ಕ್ಯೂ ಕ್ಯೂ. ಒಟ್ನಲ್ಲಿ ಈ ಸರ್ಕಾರ ಬಿದ್ ಬಂದ ಮೇಲೆ ಒಂದ್ ರೀತಿ ಎಲ್ಲ ಕಡೆ ಕ್ಯೂ, ಒಂದ್ ರೀತಿ ಜನರ ಬದುಕು ಬೀದಿಗೆ ಬಂದಿದೆ. ನಾವು ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ಏನೋ ಆಗುತ್ತೆ ಅಂತಂದ್ರೆ ಇದು ಯಾಕೋ ನಿದ್ರಾಮಯ್ಯನವರ ಸರ್ಕಾರ ಆಗಿದೆ, ಕೇಳೋರು ಯಾರು ಇಲ್ಲ ಅಂತ ಅನ್ಸ್ತದೆ. ಇವತ್ತು ನಾನು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆದ ತಕ್ಷಣ ಹೇಳಿದ್ರು, ನೋಡಪ್ಪ, ನಾವು ಜನ ನಮ್ಮನ್ನ ಬಿಜೆಪಿನ ತಿರಸ್ಕಾರ ಮಾಡಿ ನಿಮ್ಮನ್ನು ಗೆಲ್ಸಿದ್ದಾರೆ, ನಾವೆಲ್ಲ ಜನಸಂಪರ್ಕ ಸಭೆ ಮಾಡಬೇಕು, ತಿಂಗಳಿಗೊಂದ್ಸರಿ
ತಿಮ್ಮಪ್ಪ
ಕೇಳಬೇಕು, ಟೂರ್ ಮಾಡಬೇಕು.
ತಾವ್ ಹೇಳಿ
ತಿಮ್ಮಾಪುರ ಅವರೇ, ಒಂದು ಆಮೇಲೆ
ತಿಮ್ಮಪ್ಪರವ್ರ ಕೂತ್ಕೊಡ್ರಿ ಕೂತ್ಕೊಡ್ರಿ.
ಟೂರ್ ಟೂರ್ ಮಾಡಬೇಕು, ಜನತಾ ದರ್ಶನ ಮಾಡಿ, ಪ್ರತಿ ತಿಂಗಳು ಜನತಾ ದರ್ಶನ ಮಾಡಬೇಕು, ಜನರ ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿದ್ರು ಮಂತ್ರಿಗಳು. ಅವರು ಸಿ ಎಂ ಹೇಳಿದ ತಕ್ಷಣನೇ ಅದೇನೋ ಎದ್ನೋ ಬಿದ್ನೋ ಅಂತ ಹೇಳಿ ಆ ಜನತಾ ದರ್ಶನ ಮಾಡಿದ್ರು. ಮೊದಲನೇ ತಿಂಗಳು ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಮಂತ್ರಿಗಳು ಪ್ರತಿ ತಿಂಗಳು ಹೋಗಿ ನೂರಕ್ಕೆ ನೂರು. ಎರಡನೇ ತಿಂಗಳು ಹದಿಮೂರು ಪರ್ಸೆಂಟ್, ಎರಡನೇ ತಿಂಗಳು ಹದಿಮೂರು ಪರ್ಸೆಂಟ್, ಮೂರನೇ ತಿಂಗಳು ಹನ್ನೆರಡು ಪರ್ಸೆಂಟ್. ನಾನು ಬೇಡ, ಎಲ್ಲರೂ ಫೋಟೋ ಹಾಕಿದ್ದೀರಿ ನೋಡಿ, ಯಾರ್ಯಾರು ಅಂತ ಹೆಸರು ಹೇಳಕ್ ಹೋಗಲ್ಲ, ಎಲ್ಲರೂ ಹಾಕಿದ್ದಾರೆ. ಬೋಸರಾಜು ಅವರು ಹಾಕಿದ್ದಾರೆ, ರಾಮಲಿಂಗಾರೆಡ್ಡಿ ಹಾಕಿದ್ದಾರೆ, ಶರಣಬಸಪ್ಪ ಹಾಕಿದ್ದಾರೆ, ಜಾರ್ಜ್ ಹಾಕಿದ್ದಾರೆ, ಎಚ್ ಕೆ ಪಾಟೀಲು, ಸಂತೋಷ್ ಲಾಡು, ಈ ಥರದ್ದೆಲ್ಲ ಹಾಕಿದ್ದಾರೆ. ಅಂದ್ರೆ ಸರ್ಕಾರ, ನಾನು ಮುಖ್ಯಮಂತ್ರಿಗಳು ಹೇಳಿರೋದು, ನಾವ್ ಹೇಳಿರೋದಲ್ಲ, ಮುಖ್ಯಮಂತ್ರಿಗಳು ಆದೇಶ ಮಾಡಿ ನೀವು ಜನರ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಹೇಳಿದ್ರೆ ಇದು ಯಾರು ಮಾಡ್ಲೇ ಇಲ್ಲ. ಈ ಸಮಸ್ಯೆ ಬರ್ಸ ಬಗೆಹರಿಸಿದ್ರೆ ಈ ವಕ್ಫ್ ಬೋರ್ಡ್ದೆಲ್ಲ ಅಲ್ಲೇ ಬರ್ತಾ ಇತ್ತು. ನೀವು ಹೋಗಿದ್ರೆ ಕುಂದುಕೊರತೆ ಕೇಳಿದ್ರೆ ಈ ವಕ್ಫ್ ಬೋರ್ಡ್ದೆಲ್ಲ ಅಲ್ಲೇ ಬರ್ತಾ ಇತ್ತು, ಅಲ್ಲೇ ಸಮಸ್ಯೆ ಬಗೆಹರ್ತಾ ಇತ್ತು, ಅವಶ್ಯಕತೆನೇ ಇರಲಿಲ್ಲ. ಇವ್ರೇನ್ ಮಾಡಿದ್ರು, ನಾನು ನೋಡಿದೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಈ ಗುರುವಾರದ ಸರ್ಕಾರ ಅಂತ ಇದು. ಪ್ರತಿ ಗುರುವಾರ ವಿಧಾನಸೌಧಕ್ಕೆ ಬರ್ತಾರೆ, ಆಮೇಲೆ ಯಾರು ಬರೋದೇ ಇಲ್ಲ. ನಾನ್ ಮೊನ್ನೆ ಇವ್ರನ್ನೆಲ್ಲ ಮಾಧ್ಯಮದವ್ರು ಬಂದು ಹೇಳಿದ್ರು, ಇವತ್ತೊಂದ್ಸರಿ ಟೂರ್ ಮಾಡ್ಬಿಡಿ ಸರ್ ಅಂತ. ನಾನು ಆಪೋಸಿಷನ್ ಆಫೀಸಲ್ಲಿ ಕೂತಿದ್ದೆ, ನಾನು ಚೆಕ್ ಮಾಡಿದೆ ಯಾರ್ಯಾರು ಇದ್ದಾರೆ ಅಂತ. ಎಚ್ ಕೆ ಪಾಟೀಲ್ ಒಬ್ಬರು, ಅದು ಏನೋ ಸಡನ್ ಆಗಿ ಬಂದ್ರು ಎಚ್ ಕೆ ಪಾಟೀಲ್. ಅವತ್ತಿಲ್ಲ ಅಂದಿದ್ರೆ ನಾನು ಎಲ್ಲರ ಆಫೀಸ್ಗೂ ಎಲ್ಲರ ಡೋರ್ಗೂ ಬರ್ತಾ ಇದ್ದೆ ನಾನು. ಅವತ್ ಪುಣ್ಯಕ್ಕೆ ಎಚ್ ಕೆ ಪಾಟೀಲ್ ಇಡೀ ಸರ್ಕಾರನ ಕಾಪಾಡ್ಬಿಟ್ರು.
ಅವ್ರ ರಾತ್ರಿ ಇರ್ತಾರ್ರಿ.
ಅವ್ರು ಬಂದು ಕೂತ್ಕೊಂಡ್ರು, ನಾನು ಪ್ರೋಗ್ರಾಮ್ ಕ್ಯಾನ್ಸಲ್ ಅಂದೆ. ಇಲ್ಲ ಅಂದ್ರೆ ಎಲ್ಲ ಆಫೀಸ್ಗೂ ಬರ್ತಾ ಇದ್ದೆ ನಾನು, ಬಂದು ಕದ ತಡ್ತಾ ಇದ್ದೆ ನಾನು.
ವಿಧಾನಸೌಧ ಬಂದಾದ್ಮೇಲೂ ಅವ್ರು ರಾತ್ರಿ ಎಂಟು ಒಂಬತ್ತರ ತನಕ ಇರ್ತಾರ.
ಗುರುವಾರದ ಸರ್ಕಾರ, ಗುರುವಾರದ ಸರ್ಕಾರ ಏನ್ ಮಾಡೋದು ಇದಕ್ಕೆ? ಅದರಿಂದ ಅಧ್ಯಕ್ಷರೇ, ನಾನು ಪ್ರಮುಖವಾಗಿ ಇಷ್ಟೊತ್ತು ಸರ್ಕಾರದ ಬಗ್ಗೆ ಹೇಳಿದ್ದೀನಿ. ವಕ್ ಅಂದ್ರೆ ಏನು? ವಕ್ಫ್ ಬೋರ್ಡ್ ಸನ್ಮಾನ್ಯ ಅಧ್ಯಕ್ಷರೇ, ವಕ್ ಅನ್ನೋದು ಕುರಾನಲ್ಲೇ ಇಲ್ಲ. ವಕ್ ಅನ್ನೋ ಪದ ಕುರಾನಲ್ಲಿಲ್ಲ. ವಕ್ ಪದದ ಮೂಲ ಅರೇಬಿಕ್ ಭಾಷೆಯಲ್ಲಿ ವಕೂಫ್. ಒಬ್ಬ ಮುಸ್ಲಿಂ ಸ್ವಯಾರ್ಜಿತ ಆಸ್ತಿ ಸ್ವಇಚ್ಛೆಯಿಂದ ಶಾಶ್ವತವಾಗಿ ಅಲ್ಲಾನಿಗೆ ಅಲ್ಲಾನಿಗೆ ಸಮರ್ಪಣೆ ಮಾಡುವುದು ಅರ್ಥನೇ ವಕ್ ಅಂತ. ಅಂದ್ರೆ ಒಬ್ಬ ಟ್ರೂ ಮುಸ್ಲಿಂ ಟ್ರೂ ಮುಸ್ಲಿಂ ಸ್ವ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ಬೇಕು ಅವನು, ಅದನ್ನ ಶಾಶ್ವತವಾಗಿ ಅಲ್ಲ ಕೊಡ್ಬೇಕು. ಅದು ಅದು ವಕ್ ಅಂತ ಇರುವಂಥದ್ದು ಮೂಲ. ನಾನು ಯಾಕೆ ಈ ಪದ ಹೇಳ್ತೀನಿ, ಮುಂದೆ ಬರ್ತೈತಿದು. ಅಂದ್ರೆ ಟ್ರೂ ಟ್ರೂ ಮುಸ್ಲಿಂ ಕೊಡಬೇಕು, ಬೇರೆಯವರಲ್ಲ, ಟ್ರೂ ಮುಸ್ಲಿಂ ಕೊಡಬೇಕು. ಅಲ್ಲಾನಿಗೆ ಅರ್ಪಿಸಿದ ಆಸ್ತಿ ವಕ್ ಅಂತ ಅದಕ್ಕೆ ಹೆಸರು. ಆಸ್ತಿ ದಾನ ಮಾಡ್ತಾರಲ್ಲ, ಆ ದಾನ ಮಾಡೋನ್ಗೆ ವಾಕೀಫ್ ಅಂತ ಹೇಳ್ತಾರೆ. ದಾನ ಕೊಡೋನು ವಾಕೀಫ್. ಒಕ್ಕಾಸ್ತಿಯ ನಿರ್ವಹಣೆ ಮಾಡಲು ನಿಯೋಜನೆ ಮಾಡ್ತಾರಲ್ಲ, ಅವ್ರನ್ನ ಮತವಲ್ಲಿ ಅಂತ ಹೇಳ್ತಾರೆ. ಈ ಆ ಮುತುವಲ್ಲಿ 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 ಅಂತ ಹೇಳ್ತಾರೆ. ಅದನ್ನ ನಿರ್ವಹಣೆ ಮಾಡೋರು ಮುತುವಲ್ಲಿ ಅಂತ. ಈ ಧಾರ್ಮಿಕ ಸೇವಾ ಮುಸ್ಲಿಂ ಕಾನೂನು ಪವಿತ್ರವಾದ ಉದ್ದೇಶದಿಂದ ಏನ್ ನಾವು ಮಾಡ್ತಾ ಇದ್ದೀರಿ, ಅದಕ್ಕೆ ಸಮರ್ಪಣಾ ಪತ್ರ ಅಂತ ಹೇಳಿ ಕೊಡ್ಬೇಕು. ಅವ್ರು ಸಮರ್ಪಣಾ ಪತ್ರವನ್ನ ಕೊಟ್ರೆ ಅದು ವಕ್ಫ್ ಬೋರ್ಡ್ಗೆ ಆಸ್ತಿ ಆಗ್ತೈತೆ. ಭಾರತದಲ್ಲಿ ಮೊದಲ ಬಾರಿಗೆ ಭಾರತದ ಸುಲ್ತಾನ್ ಮೊಯ್ಜುದ್ದೀನ್ ಸುಲ್ತಾನ್ ಮೊಯ್ಜುದ್ದೀನ್ ಎಂಬಾತ ತನ್ನ ಪ್ರಾಂತಕ್ಕೆ ಯಾರ್ಯಾರು ಬರ್ತಾರೆ, ಯಾತ್ರಾರ್ಥಿಗಳು, ಟೂರಿಸ್ಟ್, ಅವರ ಸೌಕರ್ಯ ಮಾಡಬೇಕು ಅಂತೇಳಿ ಎರಡು ಗ್ರಾಮಗಳನ್ನ ಜುಮ್ಮಾ ಮಸೀದಿಗೆ ವಕ್ ಅಂತ ಕೊಡ್ತಾರೆ. ಇದು ಇತಿಹಾಸ, ವಕ್ನ ಇತಿಹಾಸ ಇದು. ಮುಸ್ಲಿಮರು ದಾನ ಕೊಡೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. They have A rights, ಕೊಡೋಕ್ಕೆ ಅವ್ರಿಗೆ ಪೂರ್ತಿ ರೈಟ್ಸ್ ಇದೆ, ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು. ನಮ್ಮಲ್ಲೂ ಕೊಡ್ತಾರೆ. ನಾವು ಹಿಂದೂಗಳು ಎಲ್ಲರೂ ನಾವು ಕೊಡ್ತೀವಿ. ನಮ್ಮ ಮಾಗಡಿ ಬಾಲಕೃಷ್ಣನೂ ಕೊಟ್ಟಿದ್ದಾರೆ ದೇವಸ್ಥಾನಗಳಿಗೆಲ್ಲ, ನಾವು ಕೊಡ್ತೀರಿ, ಇಲ್ಲ ಅಂತಲ್ಲ ಅದ್ರದ್ದೇನು. ಆದರೆ ಹಾ ಹೀಗಾಗಿ ಹೀಗಾಗಿ ಈ ವಕ್ಫ್ ನಿರ್ವಹಣಾ ಪದ್ಧತಿ ಏನಿದೆ ಮತ್ತು ಕಾನೂನಲ್ಲಿರುವ ತಾರತಮ್ಯ, ಕಾನೂನಿನ ದುರ್ಬಳಕೆ, ಅನ್ಯ ಧರ್ಮೀಯರ ಮೇಲೆ ದೌರ್ಜನ್ಯ, ಇದಾಗಬಾರದು.